ನಮ್ಗೆ ಯಾರೋ ಸ್ನೇಹಿತರು ಬೆಂಗಳೂರಿಂದ ಮುಖ್ಯಮಂತ್ರಿಗಳು ಮತ್ತು UD minister ಅವರೆಲ್ಲ ಕೂತ್ಕೊಂಡು ಒಂದು ಪ್ರೆಸ್ ಮೀಟ್ ಮಾಡಿದ್ರು, ಕ್ಲಿಪ್ಪಿಂಗ್ಸ್ಗಳು ಕಳಿಸ್ಕೊಟ್ರು. ಅದರಲ್ಲೂ ಕೂಡ UD minister Byrathi Basavaraj ಅವರು Vishwanath ಅವ್ರದ್ದಂತ ಒತ್ತಿ ಒತ್ತಿ 3 ಸಾರಿ ಹೇಳಿ ಅವ್ರದ್ದು 5 ಗುಂಟೆ ಬೆಲ್ವತ್ತದಲ್ಲಿ ಅಂತಂತೆ. ನನಗೆ ಅರ್ಥ ಆಗಲಿಲ್ಲಪ್ಪ, ಇದು ಯಾಕೆ ಪದೇ ಪದೇ. ಅದಕ್ಕಾಗಲೇ ನಾವು ಸ್ಪಷ್ಟನೆ ಕೊಟ್ಟಿದ್ದೀವಿ. ನಾವು ಬಹುಶಃ MUDA ಹಗರಣನ MUDA ಕಟ್ಟಡದ ಗೇಟಲ್ಲೇ ನಿಮ್ಮನ್ನು ಕರೆಸ್ಕೊಂಡು ಹೇಳಿದ್ದೀವಿ ಎಲ್ಲನೂ ಕೂಡ ಏನೇನಾಗಿದೆ ಅಂತ. ಪ್ರಥಮವಾಗಿ ಅದು ಹಗರಣಗಳನ್ನು ಒಂದೊಂದಾಗಿ ಈಚೆಗೆ ಇಟ್ಟಿದ್ದೀವಿ. ಅದರಲ್ಲಿ ನಮ್ಮ ಹೆಸರು ತಳಕಾಗ್ದಾಗ ಹೌದು, 21ನೇ ಇಸ್ವಿನಲ್ಲಿ ನಾವು ಅರ್ಜಿ ಹಾಕಿ 22ನೇ ಇಸ್ವಿನಲ್ಲಿ ನಮ್ಗೆ ಸ್ಯಾಂಕ್ಷನ್ ಆಗಿರುತ್ತೆ. 60-40, 60-40ಗೆ 5 ಗುಂಟೆ ಅಲ್ಲ, 2.5 ಗುಂಟೆ. ಅವು ಯಾವ ರೀತಿ ಲೆಕ್ಕದಲ್ಲಿ ಹೇಳಿದ್ರು UD ಮಿನಿಸ್ಟ್ರಿಗೆ ಅರ್ಥ ಆಗಲಿಲ್ಲ. ಸುಮ್ಮನೆ ಅನಾವಶ್ಯಕವಾಗಿ ಅವರವರ ಹೆಸರನ್ನ ಹೇಳ್ತಾ ಹೋಗುವಂಥದ್ದು, ಅದರಲ್ಲೂ ಮುಖ್ಯಮಂತ್ರಿನ ಪಕ್ಕದಲ್ಲಿ ಕೂರಿಸ್ಕೊಂಡು ಸುಳ್ಳು ಹೇಳೋದಿದೆಯಲ್ಲ ಒಬ್ಬ ಮಂತ್ರಿ, ಅದನ್ನು ಮುಖ್ಯಮಂತ್ರಿಗಳನ್ನು ಕೂಡ ಚಪ್ಪಾಳೆ ಹೊಡೆಯೋದಿದೆಯಲ್ಲ. ಹಾಗಾದ್ರೆ ಇಡೀ ಸರ್ಕಾರ ಇದೇನು ಸುಳ್ಳಿನ ಸಂತೆನ ಇದು? ಜನ ಏನು ಅನ್ಕೊಂಬಿಟ್ರಿ ಜನನ ನೀವು, ಜನನ ಏನು ಅನ್ಕೊಂಬಿಟ್ರಿ ನೀವು? ಸೊ ಹಾಗಾಗಿ ನಾನು ಮತ್ತು ಮತ್ತು ಹೇಳ್ತಾ ಇದ್ದೀನಿ, ಇದರಲ್ಲಿ ನಾವು ಯಾವುದೇ ನಾವ್ಯಾರು 50-50 ಅವರಲ್ಲ, ನಾವು ಕಾನೂನು ಪ್ರಕಾರ ತೊಗೊಂಡಿರುವಂಥದ್ದು. ಹಾಗಾಗಿ ಅದನ್ನು ಕೂಡ ಮತ್ತೆ ನಾನು ಸ್ಪಷ್ಟನೆ ಮಾಡಲಿಕ್ಕೆ ಇಷ್ಟಪಡ್ತಾ.